Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ವೆಯ್ಟ್ ಲಾಸ್ ಮಾಡಲಿಕ್ಕೆ ಒಂದು ಒಂದು ಚೂರ್ಣವನ್ನು ಶೇರ್ ಮಾಡ್ತಾ ಇದ್ದೀನಿ. ಚೂರ್ಣದ ರೆಸಿಪಿ ಅಂತ ಹೇಳ್ಬೋದು ನೀವು. ಈ ಚೂರ್ಣವನ್ನು ಬಳಸ್ಕೊಳ್ಳೋದ್ರಿಂದ ವೆಯ್ಟ್ ಲಾಸ್ ಆಗೋದರ ಜೊತೆ ಎಷ್ಟೋ ವರ್ಷಗಳಿಂದ ಗ್ಯಾಸ್, ಆಸಿಡಿಟಿ ಅಂತ ಸಮಸ್ಯೆ ಇದ್ದವರು ಸಹ ಈ ಚೂರ್ಣವನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬಹುದು. ವೆಯ್ಟ್ ಲಾಸ್ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯ ಪುಡಿಗಳನ್ನು, ಚೂರ್ಣಗಳನ್ನು, ನೀರುಗಳನ್ನೆಲ್ಲ ನೀವು ಬಳಸಿರಬಹುದು. ಆದರೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಈ ಚೂರ್ಣ ಅಂತಿಂಥ ಚೂರ್ಣ ಅಲ್ಲ, ತುಂಬ ಎಫೆಕ್ಟಿವ್ ಆಗಿದೆ. ಹಾಗೂ ಇದರಲ್ಲಿ ಒಳ್ಳೆ ಒಳ್ಳೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ಗಳನ್ನು ಮಾಡಿಬಿಟ್ಟು ಈ ಚೂರ್ಣವನ್ನು ತಯಾರಿಸ್ಕೊಂಡಿರೋದು. ಹಾಗೂ ಇದನ್ನು ನೈಟ್ ಡ್ರಿಂಕ್ ಆಗಿಯೂ ಕೂಡ ನೀವು ತೆಗೆದುಕೊಳ್ಬಹುದು, ಮಾರ್ನಿಂಗ್ ಡ್ರಿಂಕ್ ಆಗಿಯೂ ಕೂಡ ತೆಗೆದುಕೊಳ್ಬಹುದು, ಅಥವಾ ಮಿಡ್ ಬ್ರೇಕ್ಫಾಸ್ಟ್ ಡ್ರಿಂಕ್ ಆಗಿಯೂ ಕೂಡ ತೆಗೆದುಕೊಳ್ಬಹುದು. ತುಂಬ ಎಫೆಕ್ಟಿವ್ ಆಗಿದೆ. ಬೇಗನೆ ನಿಮ್ಮ ಬೆಲಿ ಫ್ಯಾಟ್ ಆಗಿರ್ಬೋದು, ನಿಮ್ಮ ಫ್ಯಾಟ್ ಆಗಿರ್ಬೋದು, ಎಲ್ಲ ಕರಗಿ ನೀರಾಗಿ ಹೋಗುತ್ತೆ. ಬನ್ನಿ ಆಗಿದ್ರೆ ಇವತ್ತಿನ ಈ ಚೂರ್ಣವನ್ನು ಯಾವ ರೀತಿ ತಯಾರಿಸೋದು ಅಂತ ನೋಡೋಣ. ತುಂಬ ಜನರು ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಆದರೂ ಆಗಲ್ಲ ಅಂದ್ಬಿಟ್ಟು ಮಧ್ಯದಲ್ಲೇ ಕೈ ಬಿಡ್ತಾರೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ಮೇಲೆ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿರಬೇಕು. ತುಂಬ ಜನರು ಎಷ್ಟೊಂದೆಲ್ಲ ಎಕ್ಸಸೈಸ್ ಮಾಡ್ತಾರೆ, ಆದರೂ ಸಹ ಅವರು ವೆಯ್ಟ್ ಕಡಿಮೆ ಆಗಲ್ಲ. ಮತ್ತು ಫುಡ್ಡನ್ನು ತುಂಬ ಜನ ಅವಾಯ್ಡ್ ಮಾಡ್ತಾರೆ. ಫುಡ್ಡನ್ನು ಅರ್ಧದಷ್ಟು ತಿಂತಾರೆ, ಅರ್ಧದಷ್ಟು ತಿನ್ನೋದಿಲ್ಲ. ಹಾಗಾಗಿ ಹೊಟ್ಟೆಯಲ್ಲಿ ಗ್ಯಾಸ್, ಆ್ಯಸಿಡಿಟಿ ಆಗುವಂಥ ಸಾಧ್ಯತೆ ಇರುತ್ತೆ. ನಮ್ಮ ವೆಯ್ಟ್ ಲಾಸ್ ಆಗದೇ ಇರೋಕ್ಕೆ ಕಾರಣ ಏನಂತಂದರೆ, ಮೊದಲು ನಮ್ಮ ಮೆಟಬಾಲಿಕ್ ರೇಟ್ ಕಡಿಮೆ ಇರುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಬೇರೆ ಬೇರೆ ರೀತಿಯ ಆಹಾರಗಳನ್ನು ತೆಗೆದುಕೊಳ್ತೇವೆ, ಆದರೂ ಸಹ ವೆಯ್ಟ್ ಗೇನ್ ಆಗ್ತಾ ಇರುತ್ತೆ. ಯಾಕಂದರೆ ದೇಹದಲ್ಲಿ ಅಷ್ಟೊಂದು ಟಾಕ್ಸಿನ್ಸ್ಗಳು ಶೇಖರಣೆ ಆಗಿರುತ್ತೆ. ಆ ಟಾಕ್ಸಿನ್ಸು ಸರಿಯಾಗಿ ಹೊರಗಡೆ ಫ್ಲಶ್ ಅಪ್ ಆಗದೇ ಇದ್ದಾಗ ವೆಯ್ಟ್ ಲಾಸ್ ಆಗಲ್ಲ. ಮತ್ತು ಡೈಜೆಷನ್ ಸರಿಯಾಗಿ ಆಗ್ತಾ ಇರಲ್ಲ, ಮಲಬದ್ಧತೆ ಅಂತ ಸಮಸ್ಯೆ ಬರ್ತಾ ಇರತ್ತೆ. ಎರಡು ಲೀಟ್ರ್ ಮೂರು ಲೀಟ್ರ್ ನೀರು ಕುಡಿಬೇಕಂತೂ ಸಿಕ್ಕಾಪಟ್ಟೆ ನೀರು ಕುಡಿದ್ಬಿಡ್ತೇವೆ, ಆದರೆ ಆ ನೀರು ನಮ್ಮ ಬಾಡಿಯಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಇದರಿಂದಲೂ ಕೂಡ ನಮ್ಮ ವೆಯ್ಟ್ ಲಾಸ್ ಆಗಲ್ಲ ಹಾಗೂ ವೆಯ್ಟ್ ಗೇನ್ ಆಗ್ತಾ ಹೋಗುತ್ತೆ. ಬಾಡಿಯಲ್ಲಿ ಸ್ವೆಲ್ಲಿಂಗ್ ಬರೋದ್ರಿಂದಲೂ ಕೂಡ ವೆಯ್ಟ್ ಲಾಸ್ ಆಗಲಿಕ್ಕೆ ಆಗೋದಿಲ್ಲ. ಯಾವ್ಯಾವುದೋ ಟೈಮಿಗೆ ನಾವು ನೀರು ಕುಡಿತೇವೆ. ಇವತ್ತು ನೀರೇ ಕುಡ್ದಿಲ್ಲ ಅಂದ್ಬಿಟ್ಟು ಸಂಜೆ ಹೊತ್ತಿಗೆ ನಮಗೆ ನೆನಪಾಗತ್ತೆ, ಆವಾಗ ಜ್ಞಾನೋದಯ ಆಗಿಬಿಟ್ಟು ನಾವು ನೀರು ಕುಡಿಯೋಕ್ಕೆ ಅಂತ ಹೋಗ್ತೇವೆ. ನೀರು ಸರಿಯಾಗಿ ತೆಗೆದುಕೊಳ್ದೇ ಇದ್ದರೂ ಸಹ ವೆಯ್ಟ್ ಗೇನ್ ಆಗುತ್ತೆ, ಲಾಸ್ ಆಗೋದಿಲ್ಲ. ಮತ್ತು ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಂದರೆ ಸ್ಟ್ರೆಸ್ಸು, ತುಂಬ ಟೆನ್ಷನ್ ಮಾಡ್ಕೊಳ್ಳೋದು, ಇದರಿಂದಲೂ ಕೂಡ ನಮ್ಮ ವೆಯ್ಟ್ ಲಾಸ್ ಆಗೋದಿಲ್ಲ. ಫ್ಯಾಟ್ ಕಟ್ಟರ್ ಚೂರ್ಣವನ್ನು ತಯಾರಿಸಲಿಕ್ಕೆ ಮೊದಲನೇದಾಗಿ ನಮಗೆ ಪಂಪ್ಕಿನ್ ಬೀಜಗಳು ಬೇಕಾಗಿರುತ್ತೆ. ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜ ಯಾಕಪ್ಪ ಅಂತಂದರೆ, ಸೊ ಇದು ನಮ್ಮ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುತ್ತೆ. ಹೊಟ್ಟೆಯಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾ ಇರುತ್ತೆ, ಅದನ್ನು ಹೊರಗಡೆ ಹಾಕಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಜಿಂಕ್ ಹಾಗೂ ಮಿನರಲ್ಸ್ ಇರೋದ್ರಿಂದ ಇದು ನಮ್ಮ ಗಟ್ ಹೆಲ್ತನ್ನು ಹಾಗೂ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡಲಿಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಪಂಪ್ಕಿನ್ ಬೀಜಗಳನ್ನು ಮೂರು ಚಮಚದಷ್ಟು ತೆಗೆದುಕೊಳ್ತಾ ಇದ್ದೀನಿ. ನೆಕ್ಸ್ಟು ಜೀರಿಗೆ. ಜೀರಿಗೆ ಫ್ಯಾಟ್ ಬರ್ನಿಂಗ್ ಸೋರ್ಸ್ ಅಂತ ಹೇಳ್ಬೋದು. ಇದು ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಯಾರಿಗೆಲ್ಲ ಕೂದಲು ಉದುರುವಂಥ ಸಮಸ್ಯೆ ಇದೆ ಅಥವಾ ಕೂದಲು ತುಂಡು ತುಂಡಾಗಿ ಬೀಳ್ತಾ ಇರುತ್ತೆ ಅಂಥವ್ರಿಗೂ ಇದು ಜೀರಿಗೆ ಭಾಳ ಒಳ್ಳೆಯದು. ಅನಿಮಿಯಾದಂಥ ಪ್ರಾಬ್ಲಮ್ ಇದ್ದವರಿಗೆ, ದೇಹದಲ್ಲಿ ರಕ್ತದ ಕೊರತೆ ಇದ್ದವರಿಗೆ ಜೀರಿಗೆ ಭಾಳ ಒಳ್ಳೆಯದು. ಗ್ಯಾಸ್, ಬ್ಲೋಟಿಂಗ್, ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ. ಜೀರಿಗೆ ಕೂಡ ಮೂರು ಚಮಚದಷ್ಟು ಬಳಸ್ಕೊಳ್ಳೋಣ. ನೆಕ್ಸ್ಟ್ ಸೋಂಪು ಕಾಳನ್ನು ಕೂಡ ಬಳಸ್ಕೊಳ್ಳೋಣ, ಮೂರು ಚಮಚದಷ್ಟು. ಸೋಂಪು ಕಾಳು ಅಸ್ತಮಾ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ದೇಹದಲ್ಲಿರುವಂತಹ ಇನ್ಫ್ಲಾಮೇಷನನ್ನು ಅಂದರೆ ಊತವನ್ನು ಕಡಿಮೆ ಮಾಡಲಿಕ್ಕೆ ಇದು ಭಾಳ ಒಳ್ಳೆಯದು. ಫೈ ಫೈಬರ್ ಇದರಲ್ಲಿ ಜಾಸ್ತಿ ಇದೆ. ಹಾಗೆ ಊಟ ಮಾಡಿದ ನಂತರ ಹೊಟ್ಟೆ ಉಬ್ಬರದಂಥ ಪ್ರಾಬ್ಲಮ್ ಬರುತ್ತೆ, ಅಂಥವ್ರಿಗೂ ಸಹ ಇದು ತುಂಬ ಒಳ್ಳೆಯದು. ಅದಲ್ಲದೆ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ಗೂ ಕೂಡ ಈ ಸೋಂಪು ಕಾಳು ಬಹಳ ಒಳ್ಳೆಯದು. ನೆಕ್ಸ್ಟ್ ಮೂರು ಚಮಚದಷ್ಟು ಧನಿಯಾ ಬೀಜಗಳನ್ನು ಬಳಸ್ತಾ ಇದ್ದೀನಿ. ಧನಿಯಾ ಬೀಜದಲ್ಲಿ ವಿಟಮಿನ್ ಕೆ ಜಾಸ್ತಿ ಇರುತ್ತೆ. ವಿಟಮಿನ್ ಕೆ ನಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಬಹಳ ಒಳ್ಳೆಯದು. ಹಾಗೆ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಈ ಧನಿಯಾ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ಒಂದರಿಂದ ಒಂದೂವರೆ ಚಮಚದಷ್ಟು ಅಜ್ವೈನನ್ನು ಕೂಡ ಬಳಸ್ಕೊಳ್ಳೋಣ. ಅಜ್ವೈನಲ್ಲಿ ಡೈಟರಿ ಫೈಬರ್ ಇರುತ್ತೆ ಮತ್ತು ಪೀರಿಯಡ್ಸ್ನಲ್ಲಾಗಿರುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದು. ಗ್ಯಾಸ್, ಬ್ಲೋಟಿಂಗ್, ಸ್ವೆಲ್ಲಿಂಗನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಅಜ್ವೈನ್ ಬಹಳ ಒಳ್ಳೆಯದಾಗಿರುತ್ತೆ. ಸ್ವಲ್ಪ ಪಿಂಕ್ ಸಾಲ್ಟನ್ನು ಕೂಡ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಬಂದು ಮ್ಯಾಂಗೋ ಪುಡಿಯನ್ನು ಹಾಕ್ಕೊಳ್ಳೋಣ. ಮಾವಿನ ಪುಡಿ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ಳಿ. ಆಮ್ಚೂರ್ ಪೌಡರ್ ಅಂತ ಹೇಳ್ತಾರೆ. ಸೊ ಆಮ್ಚೂರ್ ಪೌಡರ್ ಯಾಕೆ ಇಂಪಾರ್ಟೆಂಟು ಅಂತಂದರೆ ಹಸಿವನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ದೇಹದಲ್ಲಿರುವಂತಹ ಟಾಕ್ಸಿನ್ಸು, ಕಲ್ಮಶಗಳನ್ನು ಹೊರಗಡೆ ಹಾಕಲಿಕ್ಕೆ ಭಾಳ ಒಳ್ಳೆಯದು. ಬ್ಲೋಟಿಂಗ್ ಆಗ್ತಾಯಿದ್ರೆ ಅದು ಕೂಡ ಕ್ಲಿಯರ್ ಮಾಡುತ್ತೆ. ವಿಟಮಿನ್ ಎ, ವಿಟಮಿನ್ ಸಿ ಹಾಗೆ ವಿಟಮಿನ್ ಡಿ ಕೂಡ ಇದರಲ್ಲಿದೆ. ಸೊ ಇವಿಷ್ಟು ವಸ್ತುಗಳು ನಮಗೆ ಬೇಕಾಗಿರುತ್ತೆ. ಈ ವಸ್ತುಗಳ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇವಾಗ ಒಂದೊಂದರಂತೆ ಈ ವಸ್ತುಗಳನ್ನು ನಾವು ಡ್ರೈ ಆಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲ ಅಂತಂದರೆ ಒಟ್ಟಿಗೆ ಸೇರಿ ನೀವು ಮೈಕ್ರೋವೇವ್ನಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೋದು. ಸೊ ಇವಾಗ ನೋಡಿ ಈ ಪುಡಿ ತಯಾರಾಗಿದೆ. ಈ ಪುಡಿಯನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಅಂತಂದರೆ ಒಂದು ಗ್ಲಾಸ್ನಷ್ಟು ಬೆಚ್ಚಗಿನ ನೀರು ಅಥವಾ ಬಿಸಿನೀರಲ್ಲಿ ಒಂದು ಅರ್ಧದಿಂದ ಕಾಲು ಚಮಚದಷ್ಟು ಈ ಚೂರ್ಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ತೆಗೆದುಕೊಳ್ಬಹುದು. ಬೆಳಿಗ್ಗೆನಾದರೂ ತೆಗೆದುಕೊಳ್ಬಹುದು, ರಾತ್ರಿನಾದರೂ ತೆಗೆದುಕೊಳ್ಬಹುದು, ಅಥವಾ ಸಾಯಂಕಾಲನಾದರೂ ನೀವು ತೆಗೆದುಕೊಳ್ಬಹುದಾಗಿರುತ್ತೆ. ಹಾಗೆ ಗ್ಯಾಸು ಬ್ಲೋಟಿಂಗನ್ನು ಕೂಡ ಈ ನೀರು ಕಡಿಮೆ ಮಾಡುತ್ತೆ. ಮತ್ತು ಚೂ ಎರಡು ಮೂರು ಚಿಟಿಕೆಯಷ್ಟು ಚೂರ್ಣವನ್ನು ಹಾಗೆ ಬಾಯಿಗೆ ಹಾಕ್ಕೊಂಡು ತಿನ್ನೋದ್ರಿಂದಲೂ ಕೂಡ ಗ್ಯಾಸ್ ಆಗೋದು, ಬ್ಲೋಟಿಂಗ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಹೆಲ್ದಿ ಡಯಟನ್ನು ಫಾಲೋ ಮಾಡಿ, ಹಾಗೆ ನಿಮ್ಮ ವೇಟ್ಗೆ ಅನುಸಾರವಾಗಿ ನೀರು ಕುಡಿಯಿರಿ. ಸ್ನೇಹಿತರೆ, ಇವತ್ತಿನ ಈ ಹೆಲ್ದಿ ಚೂರ್ಣ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವೆಯ್ಟ್ ಲಾಸ್ ಚೂರ್ಣ ನಿಮಗೆ ಹೆಲ್ಪ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. Thank you.